ನಮಃ. ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ. ಬಸವ ಬಸವ ಎಂದೊಡೆ ಭವರೋಗ ಹರಗಿತ್ತು ಕಾಣ ಕೂಡಲ ಸಂಗಮ ದೇವ. ಹೋದ ಸಲ ಪುರಾಣದಲ್ಲಿ ಒಂದು ಕವಿತೆ ಬರೆದಿದ್ದೆ ನಾನು, ಅದು ಹದಿನೈದೇ ನಿಮಿಷದೊಳಗೆ ಬರೆದಿದ್ದೆ. ಈ ಸಲ ಒಂದು ಬರೀರಿ ಬರೀರಿ ಅಂತೇಳಂದರು, ಅದಕ್ಕೆ ಒಂದು ಅರ್ಧ ಗಂಟೆ ಟೈಮ್ ತೊಗೊಂಡು ಬರ್ತೀನಿ. ಅದಕ್ಕೆ ಹೇಳ್ತೀನಿ. ಒಂದು ಸಲ ನಮ್ಮ ಮಲ್ಲವ್ರು ಹೇಳಿದ್ರು ರಾಮನ ಬಗ್ಗೆ ಬರೀ ಅಂತ, ಅದನ್ನು ಐದು ನಿಮಿಷ ಬರೆದು ಕೊಟ್ಟಿನಿ ಅವರಿಗೆ. ಈಗ ಅದು ಕವಿತೆ ಓದ್ತೀನಿ. ಬಸವ ಪುರಾಣ ಮನಸಾರೆ ಕೇಳಿರಿ ಬಸವ ಪುರಾಣ, ಮನಸಾರೆ ಕೇಳಿರಿ ಬಸವ ಪುರಾಣ, ದೂರ ಮಾಡಿಕೊಳ್ಳಿರಿ ನಿಮ್ಮ ಬದುಕಿನ ಹೈರಾಣ, ದೂರ ಮಾಡಿಕೊಳ್ಳಿರಿ ನಿಮ್ಮ ಬದುಕಿನ ಹೈರಾಣ. ಅತಿ ಆಸೆ ದುಃಖಕ್ಕೆ ಕಾರಣ, ಅತಿ ಆಸೆ ದುಃಖಕ್ಕೆ ಕಾರಣ. ಪುರಾಣ ಕೇಳಿದರೆ ದೂರ ಆಗತಾವ ನಿಮ್ಮ ದುಃಖ ದುಮ್ಮಾನ, ಪುರಾಣ ಕೇಳಿದರೆ ದೂರ ಆಗತಾವ ನಿಮ್ಮ ದುಃಖ ದುಮ್ಮಾನ. ಇದು ಅಲ್ಲ ಬರೀ ಬಸವ ಪುರಾಣ, ಇದು ಅಲ್ಲ ಬಸ ಬರೀ ಬಸವ ಪುರಾಣ, ಬದುಕಿನ ನೀತಿ ನಿಯಮ ನೈತಿಕತೆ ತುಂಬಿದ ಹೂರಣ, ಬದುಕಿನ ನೀತಿ ನಿಯಮ ನೈತಿಕತೆ ತುಂಬಿದ ಹೂರಣ. ಕೇಳಿರಿ ಬಸವ ಪುರಾಣ, ಬೆಳೆಸಿರಿ ಕೂಡಲ ಸಂಗಮಕ್ಕೆ ಪ್ರಯಾಣ. ಕೇಳಿರಿ ಬಸವ ಪುರಾಣ, ಬೆಳೆಸಿರಿ ಕೂಡಲ ಸಂಗಮಕ್ಕೆ ಪ್ರಯಾಣ. ಆಲಿಸಿರಿ ಬಸವ ಪುರಾಣ, ಅದರಂತೆ ಸಾಗಲಿ ನಿಮ್ಮ ಬದುಕಿನ ಯಾನ, ಅದರಂತೆ ಸಾಗಲಿ ನಿಮ್ಮ ಬದುಕಿನ ಯಾನ. ಮನುಕುಲದ ಉದ್ಧಾರಕ್ಕೆ ಈ ಪುರಾಣ, ಮನುಕುಲದ ಉದ್ಧಾರಕ್ಕೆ ಈ ಪುರಾಣ, ನಿರಂತರ ನಡೆಯಲಿ ಈ ಪಯಣ, ನಿರಂತರ ನಡೆಯಲಿ ಈ ಪಯಣ. ನಿಮಗಿರಲಿ ಗುರು ಬಸವಣ್ಣನ ಮಾರ್ಗದರ್ಶನ, ನಿಮಗಿರಲಿ ಗುರು ಬಸವಣ್ಣನ ಮಾರ್ಗದರ್ಶನ. ಕುಂತರು ಬಸವ ನಿಂತರು ಬಸವ, ಕುಂತರು ಬಸವ ನಿಂತರು ಬಸವ, ನಡೆದರು ಬಸವ ನುಡಿದರು ಬಸವ. ಕಲ್ಯಾಣದಲ್ಲಿರುವನು ಬಸವ, ಕೂಡಲ ಸಂಗಮದಲ್ಲಿರುವನು ನಮ್ಮ ಬಸವ. ಅಷ್ಟೇ ಏಕೆ, ನಮ್ಮೂರ ನಡಗಟ್ಟಿಯಲ್ಲಿ ಮೇಲಿರುವನು ನೆಲೆಸಿರುವನು ನಮ್ಮ ಬಸವ. ಶ್ರೀ ಗುರು ಬಸವಲಿಂಗಾಯ ನಮಃ.